ನಿಮ್ಮ ಲೈಫಲ್ಲಿ ಗುರು ಅಂತ ತಗೊಂಡ್ರೆ ಯಾರು ನಿಮಗೆ ತುಂಬ ಇನ್ಸ್ಪೈರ್ ಮಾಡ್ತಿದ್ದೋದು, ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡಿರೋದು ಯಾರು ಅಂತ ಕೇಳ್ಬೋದಾ?
ನನಗೆ ಚಾಮರಾಜ್ ಮಾಸ್ಟರ್.
ಹ್ಞೂ.
ಅವರೇ ಚಿಕ್ಕ ವಯಸ್ಸಿಂದನೂ ಡ್ಯಾನ್ಸ್ ಆಗಲಿ, ಫೈಟ್ ಆಗಲಿ, ಜಿಮ್ನಾಸ್ಟಿಕ್ಸ್ ಆಗಲಿ ಎಲ್ಲದಕ್ಕೂ ಬ್ಯಾಕ್ ಬೋನ್ ಆಗಿ ಅವರೇ ನಿಂತು ಸ್ಟಾರ್ಟಿಂಗಲ್ಲಿ ಎಲ್ಲ ಮೂವೀಸ್ ಯಾವ್ದು ಇತ್ತೋ, ಡ್ಯಾನ್ಸರ್ ಆಗಿ ನಾನು ಯಾವ್ಯಾವ್ದು ಮಾಡ್ತಿದ್ನೋ ಎಲ್ಲದಕ್ಕೂ ಫಸ್ಟು ಇಲ್ಲ ಅನ್ಮೋಲ್ ಬಾ, ನೀನು ಬಾ, ನೀನು ಮಾಡು, ನಿನಗೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಅವ್ರು ಕಳಿಸಿ. ಆಮೇಲೆ KGF ಟೈಮಲ್ಲಿ ಅವರು ಇಲ್ಲ ನೀನು ಬರಲೇಬೇಕು ಬೆಂಗಳೂರಿಗೆ, ಲೇಟ್ ಎಲ್ಲ ಮಾಡಂಗಿಲ್ಲ, ನೀನು ಇವತ್ತೇ ಹೊರಟು ಬರಲೇಬೇಕು, ನೀನು ಬೆಂಗಳೂರಿಗೆ ಹೋಗ್ಬೇಕು, ನೀನು ನಾಳೆ ಆಡಿಷನ್ಸ್ಗೆ ಅಂದ್ಬಿಟ್ಟು ಬೈದು ಕರೆಸ್ಕೊಂಡು ನನಗೆ ಆಡಿಷನ್ ಕಳ್ಸಿದ್ರು. ಅದರಿಂದ ನನಗೆ ಇಷ್ಟೆಲ್ಲ ಹೆಲ್ಪ್ ಆಗ್ತಿದೆ ಈಗ. ಸೊ ನಾನು ಅವ್ರನ್ನ ಮಾತ್ರ ಮರೆಯೋಕ್ಕಾಗಲ್ಲ, ಅವರಿಂದನೇ ಇಷ್ಟೆಲ್ಲ ಆಗ್ತಾ ಇರೋದು ಇವಾಗ.
ಓಕೆ, ಏನು ಮಾಡ್ತಿದ್ದಾರೆ ಅವರು ಅಂತ, ನಿಮ್ಗೆ ಹೆಂಗೆ ಪರಿಚಯ ಆಗಿದೆ, ಯಾವಾಗ ಪರಿಚಯ ಆಗಿದೆ ಅಂತ?
ನಾನು ಅದೇ ಅವ್ರ ಕ್ಲಾಸಿಗೆ ಸೇರ್ಕೊಂಡಾಗ ನನಗೆ ಪರಿಚಯ ಆದರು.
ಹ್ಞೂ ಹ್ಞೂ ಹಾಂ.
ಇವಾಗಲೂ ಅಷ್ಟೇ, ಇಲ್ಲೇ ನಮ್ಮ ಮನೆ ಹತ್ರನೇ ಕ್ಲಾಸಸ್ ತೊಗೊಂಡು ಇವಾಗಲೂ ಕ್ಲಾಸಸ್ ನಡೀತಾನೆ ಇದೆ.
ಓಕೆ. ಹ್ಞೂ. ಇದು ತುಂಬ ಖುಷಿ ಇದೆ ಅನ್ಮೋಲ್ಗೆ ಇವಾಗ ಈ 20 ಏಜ್ಗೆ. ಸೊ ಏನು ಬ್ಯಾಕ್ಗ್ರೌಂಡ್ ಇಲ್ಲದೇ ಡಾನ್ಸರ್ ಅಂತಂದರೆ ನಿಮ್ಮ ಟ್ಯಾಲೆಂಟ್ ಮುಖಾಂತರನೇ ಈ 20th ಏಜ್ಗೆ ಇಷ್ಟೊಂದು ಅಟ್ಲೀಸ್ಟ್ ಗುರ್ತಿಸ್ತಾರೆ ನನಗೆ ಅಂತ. ಸಿನಿಮಾಕ್ಕೋ ಅಥವಾ ಎಲ್ಲೋ ಹೋದರೆ ನನ್ನನ್ನು ಗುರ್ತಿಸ್ತಾರೆ, ನನಗೊಂದು ಪೊಟೆನ್ಷಿಯಲ್ ಇದೆ ಅನ್ನೋದು ಎಷ್ಟು ಖುಷಿ ಇದೆ ಅನ್ಮೋಲ್ಗೆ ಅಂತ.
ಅಂದರೆ ಅದು ಖುಷಿ ತುಂಬಾನೇ ಇರುತ್ತೆ. ಆಮೇಲೆ ಏನಕ್ಕಂದ್ರೆ ಇವಾಗ ಈ ಟೈಮಲ್ಲೇ ಕಷ್ಟ ಜಾಸ್ತಿ ಬರ್ತಾ ಇರುತ್ತೆ.
ಹ್ಞೂ
ಅಂದ್ರೆ ಈ ಏಜ್ ಇವಾಗ ಇರೋದು ಹೆಂಗಿರುತ್ತೆ ಅಂದ್ರೆ, ಈ ಕಡೆ ಜೂನಿಯರ್ ಆಗು ಮಾಡೋಕ್ಕಾಗಲ್ಲ, ಈ ಕಡೆ ಸೀನಿಯರ್ ಆಗು ಲಾಂಚ್ ಆಗಕ್ಕಾಗಲ್ಲ, ಎರಡೂ ಕಷ್ಟ ಆಗುತ್ತೆ. ಸೊ ಯಾವ್ದಾದ್ರು ಆಪರ್ಚುನಿಟಿ ಬಂದ್ರೆ ಅದ್ರ ತಕ್ಕನಂಗೆ ಚೇಂಜಸ್ ಮಾಡ್ಕೊಂಡು ಅಲ್ಲಿ ನಾನು ಹೋಗಿ ಮಾಡಬೇಕು. ಸೊ ಅದೊಂಥರ ಚಾಲೆಂಜಿಂಗ್ ಆಗಿದೆ ಈ ಸ್ಟೇಜ್ ಇವಾಗ.
ಹ್ಞೂ. ಇಂಡಸ್ಟ್ರಿ ಅಂದರೆ ಚಾಲೆಂಜಸ್ ಇದ್ದೇ ಇರುತ್ತೆ, ನೀವು ಕೂಡ ಅದನ್ನ ಹತ್ರದಿಂದ ನೋಡಿರ್ತೀರ. ಸೊ ಎಷ್ಟು ಸ್ಟ್ರಾಂಗ್ ಆಗಿದೆ ನಿಮ್ಮ ಮೈಂಡ್ಸೆಟ್ಟು, ಹೆಂಗೆ ಬಿಲ್ಡ್ ಮಾಡ್ಕೋತಿದ್ದೀರಾ ಎಲ್ಲ ಥರನೂ ಸ್ಟ್ರಾಂಗ್ ಆಗಿರೋಕ್ಕೆ ಅಂತ?
ಅಂದ್ರೆ ಇವಾಗ ಒಂದು ಕಾನ್ಫಿಡೆನ್ಸ್ ಅಂತ ಒಂದ್ ಇರ್ಬೇಕು. ಅದೇ ನಾನು ಹೇಳ್ದಂಗೆ ಏನೇ ಕಷ್ಟಗಳು ಬಂದ್ರು ನಾವ್ ಇಲ್ಲ ಕಷ್ಟ ಆಗ್ತಿದೆ ಇಲ್ಲೇ ನಿಲ್ಲಿಸ್ಬಿಡೋಣ ಅಂತೆಲ್ಲಾದ್ರೂ ಇದ್ರೆ ಸ್ಟಾರ್ಟೇ ಮಾಡ್ತಾ ಇರ್ಲಿಲ್ಲ ಜರ್ನಿ. ಅವಾಗಿಂದನೂ ಗೊತ್ತಿತ್ತು, ಸರಿ ಆಯ್ತು ಇವಾಗೆಲ್ಲ ಈಸಿಯಾಗಿ ಬರ್ತಿದೆ ಅಂದ್ರೆ ಮುಂದೆ ಕಷ್ಟ ಬಂದೇ ಬರುತ್ತೆ ಎಲ್ಲಾರ್ಗು ಅಂತ. ಏನಕ್ಕಂದ್ರೆ ಒಂದ್ ಪಾಯಿಂಟ್ ಆಫ್ ಟೈಮಲ್ಲಿ ನಿಮ್ಗೆಲ್ಲ ಬ್ಯಾಕ್ ಟು ಬ್ಯಾಕ್ ಸಿಗ್ತಾ ಇದೆ, ಎಲ್ಲ ಆಪರ್ಚುನಿಟಿ ಸಿಗ್ತಾ ಇದೆ ಅಂದ್ರೆ ಒಂದ್ ಟೈಮಲ್ಲಿ ಎಲ್ಲ ಕಟ್ ಡೌನ್ ಆಗಿ ಒಂದ್ ವೇಟಿಂಗ್ ಟೈಮ್ ಅಂತ ಬಂದೇ ಬರುತ್ತೆ, ಅವಾಗ ಕಷ್ಟ ಆಗೇ ಆಗುತ್ತೆ. ಸೊ ಅದನ್ನ ಫೇಸ್ ಮಾಡಕ್ ಆಗುತ್ತೆ ಅಂದ್ರೆ ಮಾತ್ರ ಕಂಟಿನ್ಯೂ ಮಾಡ್ಬೇಕಿಲ್ಲ ಸ್ಟಾರ್ಟ್ ಮಾಡ್ಬೇಕು ಅಂತ ಇತ್ತು. ಏನೇ ಕಷ್ಟ ಬಂದ್ರೂ ಫೇಸ್ ಮಾಡ್ಕೊಂಡು ನಿಂತು ಈ ಕೆರಿಯರ್ನ ಬಿಲ್ಡ್ ಮಾಡೋಣ ಅಂತ ಇದ್ದೀನಿ. ಸೊ ಏನೇ ಕಷ್ಟ ಬಂದ್ರೂ ಎಲ್ಲಾನು ಹಿಂದೂಕಿ ಮುಂದೆ ಹೋಗಿ ನಿಂತ್ಕೊಂತೀನಿ.